Friends, welcome back to my YouTube channel. Friends, ಇವಾಗ ಟೈಮ್ ಬಂದು ಸಂಜೆ 5:30 ಆಗೈತೆ. ಇವತ್ತು ಬಂದು ವಾರ, ಯಾವ ವಾರ ಮರ್ತೋಯ್ತು. ಇವತ್ತು ಬಂದು ಮಂಗಳವಾರ. ಇವತ್ತು ಮಂಗಳವಾರದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ, ಮಂಗಳವಾರ ಸಂಜೆ. ಏನಪ್ಪ ಅಂತ ಅಂದರೆ ತೊಗರಿಕಾಯಿ ಕುಯ್ಕೊಳ್ಳೋಣ ಅಂತ ಬಂದಿದೆ. ಸ್ವಲ್ಪ ತೊಗರಿಕಾಯಿ ಇದ್ದು ಕುಯ್ಕೊಳ್ಳೋಣ ಅಂತ ಬಂದಿದೆ. ಫ್ರೆಂಡ್ಸ್, ಹಾಗೆ ನೀನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇವಾಗ ಸ್ಟಾರ್ಟ್ ಮಾಡಿದ ಲಾಗು ಎಲ್ಲಿಗೆ ಎಂಡ್ ಆಗುತ್ತೆ ಅಂತ ಗೊತ್ತಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ. ಬನ್ನಿ ಇವಾಗ.
ಫ್ರೆಂಡ್ಸ್, ಏನಂದರೆ ಇವತ್ತು ತೊಗರಿಕಾಯ್ದು ಪಲ್ಯ ಮಾಡಿ, ಅಂದರೆ ಹಾಗಲಕಾಯಿ ಇದೆ, ಹಾಗಲಕಾಯಿಗೆ ತೊಗರಿ ಕಾಳುಗಳನ್ನ ಹಾಕಿ ಪಲ್ಯ ಮಾಡಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವೇನು ಅಂತಂದರೆ ಈ ಗಿಡದಲ್ಲಿ ತೊಗರಿಕಾಯಿನ ಈ ಹಕ್ಕಿಗಳು ಬರ್ತಾವಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗ್ತವೆ. ಗಿಡದ ತುಂಬ ಕಾಯಿಗಳಿರ್ತವೆ. ನೋಡಿದಾಗ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನೋಡಿದರೆ ಆಲ್ರೆಡಿ ಹಕ್ಕಿಗಳು ಬಂದು ಈ ಗುಬ್ಬಚ್ಚಿ ಎಂತೆಂಥವೋ ಪಕ್ಷಿಗಳಿದ್ದಾವೆಲ್ಲ, ಅವೆಲ್ಲ ಬಂದು ಕಿತ್ಕೊಂಡು ಕಿತ್ಕೊಂಡು ಹೋಗ್ತವೆ.
ಇಷ್ಟು ತೊಗರಿಕಾಯಿ ಕಿತ್ಕೊಂಡಿದ್ದೀನಿ.
ಏಯ್.
ಎಮ್ಮೆ ಅಂತ. ಹ್ಞೂ, ಆಯ್ತು ಆಯ್ತು, ಕೊಡು ಕೊಡು.
ಆಯ್ತಲ್ದು. ಏಯ್ ನಡಿ, ಕೋಳಿ ಕಸ ಹುಡುಕ್ಸ್ತೀನಿ ಈಗ, ಬಿಡ್ತೀನಿ ಬುಲ್ಡ ಮೇಲೆ. ಏಯ್.
ಫ್ರೆಂಡ್ಸ್, ನೈಟ್ ಲಾಗ್ನ ಮತ್ತೆ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಎಷ್ಟು 7:30ನೇನೋ ಆಗಿದೆ ಬೆಳಗ್ಗೆ. ಹಸ್ಬೆಂಡು ತೋಟದೊಳಗೇನೋ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೆ ಹೋಗ್ತಾ ಇದೆ. ಗುದ್ಲಿ ತಗೊಂಬ ಅಂತ ಹೇಳಿದರು, ಅದಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ. ಹಾಗೆಯೇ ನನ್ನ ತಂಗಿ ಸಸಿ ಹೋಗಿತ್ತು, ಅದಕ್ಕೆ ಇವಾಗ ಬೇರೆ ತೆಂಗಿನ ಸಸಿ ತಂದು ಆ ಜಾಗಕ್ಕೆ ಹಾಕೋದಿಕ್ಕೆ ಅಂತ ರೆಡಿ ಮಾಡ್ತಾಯಿದ್ರು.
ನೀರು ಇದು ತೆಗಿಬೇಕು ತಾನೆ,
ಕಲ್ಲಾಗ್ಬಿಟ್ಟೈತೆ.
ನೀರು ಇದು.
ನೋಡೋಣ ತಡಿ, ಬಸಿ ಇದೆ. ನೀರು ನಿಂತ್ಕೊಳ್ಳೋಕೆ ಬಸಿ ಜಾಗ ಮಾಡಬೇಕು. ಟೈಮ್ ಎಷ್ಟು? 8 ಗಂಟೆ ಆಯ್ತಾ?
8:03.
ಈ ಜಾಗದಲ್ಲೇನೋ ಫ್ರೆಂಡ್ಸ್ ಒಂದು 4-5 ತೆಂಗಿನ ಸಸಿನ ಹಾಕಿದ್ರು. ಅದೇ ಅಲ್ಲಿ ಏನು ಅಂದರೆ ಹುಳ ಬಿದ್ದುಬಿಡುತ್ತೆ ಆ ಪ್ಲೇಸಲ್ಲಿ. ತೆಂಗಿನ ಸಸಿ ಎಷ್ಟು ಹಾಕಿದ್ರು ಬರ್ತಾನೆ ಇರಲಿಲ್ಲ. ಅದಕ್ಕೆ ಇವಾಗ ಇವತ್ತೊಂದು ಬೇರೆ ತೆಂಗಿನ ಸಸಿನ ತಂದು ಹಾಕೋದಕ್ಕೆ ಅಂತ ಅಲ್ಲಿ ಗುಂಡಿ ತೆಗಿತಾ ಇದ್ದಾರೆ.
ಇವಾಗ ನೆಡ್ತೀಯಾ?
ಹ್ಞೂ, ನೆಡ್ಬೇಕು ಇಲ್ಲ ಬೇರೆ
ಟೈಮ್ ಆಗಲ್ವಾ?
ನಡಕ್ಕೆ.
ಅದೇನೋ ಜಾಗದಲ್ಲಿ ಗೆದ್ಲೆ ಗೆದ್ಲೆ ತಿನ್ಕತ್ತವೆ. ಹ್ಞೂ, ಕರೆಕ್ಟ್.
ಹಾಗೆಯೇ ಕೋಳಿ ಬಡ್ಕೊಳ್ತಾ ಇತ್ತು, ನೋಡೋಣ ಅಂತ ಬಂದೆ. ಆ ಮೊಟ್ಟೆ ಏನಾರು ಇಕ್ಕಿದೆಯಾ ಅಂತ ಅಂದ್ಬಿಟ್ಟು ಒಂದು ಮೊಟ್ಟೆನ ಇಕ್ಕಿತ್ತು.
ನೋಡಿ, ಕರೆಕ್ಟಾಗಿ ಅವಾಗ ನೆಟ್ಟಿದ್ದಿಲ್ಲ. ಒಂದು ಬಂಡೆ ಇಲ್ಲೇ ಇದ್ದು ಬೈ ತೋರಿಸ್ತೀನಿ. ಬುಂಡೆ ಸಿಕ್ತು, ಕರೆಕ್ಟಾಗಿ ಅದೇ ಜಾಗ ನೆಟ್ಟಿದ್ದೀನಿ ನೋಡಿ. ಅವಾಗ ನೆಟ್ಟಿದ್ದು ಇನ್ನೂ ಹೊತ್ಕೊಂಡಿಲ್ಲ ಬಿಡಿ ನೋಡಿ.
ಎರಡೇನೋ ಅಲ್ವಾ ಇಲ್ಲಿ ಇಟ್ಟಿದ್ದು?
ಹ್ಞೂ.
ವಿಡಿಯೋ ಹಾಯ್ ಮಾಡಪ್ಪ ವಿಡಿಯೋಗೆ. shopping ಹೋಗ್ತಾ ಇದ್ದೀನಿ ಇವತ್ತು.
shopping.
shopping ಎಷ್ಟು ಕೊಟ್ಟಿದ್ಯಾ ದುಡ್ಡು? ಎಷ್ಟು ಕೊಟ್ರಿ ದುಡ್ಡು? ಎಷ್ಟು ಕೊಟ್ಟಿದ್ಯಾ ಶಾಪಿಂಗಿಗೆ?
1,000 ಕೊಟ್ಟಿದ್ದೀನಿ. ಕಾರ್ ತರಬೇಕು ಅಂತ.
ಹಾಂ ಫ್ರೆಂಡ್ಸ್, shopping ಮುಗಿಸಿ ಹೋಗ್ತಾ ಇದ್ದೀನಿ. shopping ಹೋದೆ. ಏನಪ್ಪ ಅಂತ ಅಂದರೆ ಊರೊಳಗೆ ಆಟೋ ಇಳಿದೆ, ನಮ್ಮನೆ ಹತ್ರಕ್ಕೆ ಬೈಕು ಸಿಗ್ತಾ ಇಲ್ಲ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಹೆವಿ ಇದೆ, ನಂಗಂತೂ ಮಾತಾಡೋಕ್ಕೂ ಆಗ್ತಿಲ್ಲ. ಮನೆ ಹತ್ರ ಹೋಗಿ ಸಿಗ್ತೀನಿ.